ಈ ವಿಡಿಯೋದಲ್ಲಿ ನಾವು ಯುರೋಪಿನಾದ್ಯಂತ ಇಸ್ಲಾಮಿಕ್ ಸಂಸ್ಥೆಗಳ ಮೇಲೆ ನಡೆಯುತ್ತಿರುವ ಇತ್ತೀಚಿನ ಮುಚ್ಚಳಿಕೆಗಳು ಮತ್ತು ಕ್ರಮಾಚರಣೆಗಳನ್ನು ಕುರಿತಂತೆ ವಿಶ್ಲೇಷಿಸುತ್ತೇವೆ. ಐರ್ಲೆಂಡ್, ಫ್ರಾನ್ಸ್, ಜರ್ಮನಿ ಮತ್ತು ಸ್ವೀಡನ್ ದೇಶಗಳಲ್ಲಿ ಸರ್ಕಾರಗಳು ಇಸ್ಲಾಮಿಕ್ ತೀವ್ರವಾದದ ಭೀತಿಯಿಂದ ಕ್ರಮ ಕೈಗೊಂಡಿವೆ. ಇದು ಭದ್ರತೆ, ಸಮುದಾಯದ ಉದ್ವಿಗ್ನತೆ ಮತ್ತು ಸ್ವಾತಂತ್ರ್ಯ ಮತ್ತು ಸುರಕ್ಷತೆ ನಡುವಿನ ಸಮತೋಲನದ ಕಥೆಯಾಗಿದೆ. ಮೊದಲು ಐರ್ಲೆಂಡ್ನಲ್ಲಿ ಏನಾಗಿದೆ ಎಂಬುದನ್ನು ನೋಡೋಣ. ಡಬ್ಲಿನ್ನ ಐರ್ಲೆಂಡ್ನ ಅತಿದೊಡ್ಡ ಮಸೀದಿ ಸಂಕೀರ್ಣವಾದ Islamic Cultural Centre of Ireland April ಎರಡು ಸಾವಿರ ಇಪ್ಪತ್ತೈದರಲ್ಲಿ ತಾತ್ಕಾಲಿಕವಾಗಿ ಮುಚ್ಚಲ್ಪಟ್ಟಿತು. ಏಪ್ರಿಲ್ ಹತ್ತೊಂಬತ್ತರಂದು ಅಲ್ಲಿಯ ಸಭೆಯೊಂದರಲ್ಲಿ ತೀವ್ರವಾದ ಗಲಾಟೆ ನಡೆದಿದ್ದು ಗಾರ್ಡಡೈ ಹಸ್ತಕ್ಷೇಪ ಮಾಡಬೇಕಾಯಿತು. ಮಸೀದಿಯೊಳಗಿನ ಜನಸಮುದಾಯದ ನಡುವಿನ ಆಂತರಿಕ ವಿವಾದ ಇದಕ್ಕೆ ಕಾರಣವಾಗಿತ್ತು. ನಿಖರವಾದ ಬೆದರಿಕೆಗಳು, ಸಂಸ್ಥೆಯೊಂದರೊಳಗಿನ ಗುಂಪೊಂದು ಬಲವಂತವಾಗಿ ಮಸೀದಿಯನ್ನು ಆಕ್ರಮಣ ಮಾಡುವ ಯತ್ನ ಮಾಡುತ್ತಿದೆ ಎಂಬ ಉದ್ದೇಶಗಳಿದ್ದರಿಂದ ಭದ್ರತೆಗಾಗಿ ಹೊಸ ಆಡಳಿತ ಮಂಡಳಿ ಗೇಟುಗಳನ್ನು ಮುಚ್ಚಿ ಪೊಲೀಸ್ ಹಾಗೂ ಖಾಸಗಿ ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜಿಸಬೇಕಾಯಿತು. ಪ್ರತಿ ವರ್ಷ ಯುಎಇ ಮೂಲದ ಅಲ್ ಮ್ಯಾಕ್ಟಿಯಂ ಫೌಂಡೇಶನ್ ರು ಇಪ್ಪತ್ತು ಕೋಟಿಗೂ ಹೆಚ್ಚು ನೆರವನ್ನು ನೀಡುತ್ತದೆ. ಇತ್ತೀಚೆಗೆ ಈ ಫೌಂಡೇಶನ್ ಹೊಸ ಮಂಡಳಿಯನ್ನು ನೇಮಿಸಿದ್ದು, ಹಳೆಯ ಆಡಳಿತದ ವಿರುದ್ಧ ಆರ್ಥಿಕ ಅವ್ಯವಸ್ಥೆ ಮತ್ತು ಮುಸ್ಲಿಂ ಬ್ರದರ್ಹುಡ್ ಸಂಘಟನೆಯ ಜೊತೆಗಿನ ಐಡಿಯಾಲಜಿಕಲ್ ಸಂಪರ್ಕಗಳ ಬಗ್ಗೆ ತನಿಖೆ ಆರಂಭಿಸಿದೆ. ಮುಸ್ಲಿಂ ಬ್ರದರ್ಹುಡ್ ಯುಎಇ ಉಗ್ರ ಸಂಘಟನೆ ಎಂದು ಪರಿಗಣಿಸುತ್ತದೆ. ಹೀಗಾಗಿ ಪ್ರಾಚ್ಯದ ಹಣದ ಆಧಾರದ ಮೇಲೆ ಬಂದ ಹೊಸ ಮಂಡಳಿ ಹಾಗೂ ಹಳೆಯ ನಾಯಕತ್ವದ ನಡುವೆ ಅಧಿಕಾರ ಸಂಘರ್ಷ ಆರಂಭವಾಯಿತು. ಹೊಸ ಮಂಡಳಿ ಹಳೆಯವರಿಗೆ ಕಡಿವಾಣದ ಧೋರಣೆ, ವೈವಿಧ್ಯತೆ ಪ್ರತಿಬಿಂಬಿಸುವಲ್ಲಿ ವಿಫಲ ಮತ್ತು ಮುಸ್ಲಿಂ ಬ್ರದರ್ಹುಡ್ ಹೊಂದಿರುವ ಆರೋಪಗಳನ್ನು ಹೊರಿಸಿದೆ. ಅಕ್ಟೋಬರ್ ಹತ್ತೊಂಬತ್ತರ ಘಟನೆಯ ನಂತರ ಕೇಂದ್ರದೊಳಗೆ ನುಸುಳಲು ಯೋಜನೆ ಇದೆ ಎಂಬ ಖಚಿತ ಮಾಹಿತಿಯ ಹಿನ್ನೆಲೆಯಲ್ಲಿ ಭದ್ರತೆಗೆ ಪೂರಕವಾಗಿ ಮಸೀದಿಯು, ಮದರಸಾ ಸೇರಿದಂತೆ ಎಲ್ಲ ವಸತಿಗಳು ಮುಚ್ಚಲ್ಪಟ್ಟಿವೆ. ಮಂಡಳಿಯವರ ಪ್ರಕಾರ ಇದು ತಾತ್ಕಾಲಿಕ ಆದರೆ ಅಗತ್ಯದ ಕ್ರಮ, ಧರ್ಮವನ್ನು ಅವಮಾನಗೊಳಿಸುವವರಿಗೆ ತಡೆ ನೀಡಬೇಕು. ಗಾರ್ಡದೈ ಸಹಕಾರದಲ್ಲಿಯೇ ಎಲ್ಲಾ ಕ್ರಮಗಳು ನಡೆಯುತ್ತಿವೆ. ಮುಸ್ಲಿಂ ಬ್ರದರ್ಹುಡ್ನೊಂದಿಗೆ ಸಂಬಂಧ ಹೊಂದಿರುವ ಆಲೋಚನೆಗಳ ಬಗ್ಗೆ ಯಾವುದೇ ಕಾನೂನು ಕ್ರಮಗಳಿಲ್ಲದಿದ್ದರೂ ಐರ್ಲೆಂಡ್ ಸರ್ಕಾರದ ಕಣ್ಣಲ್ಲಿ ಇದು ವಿಕೃತ ಚಿಂತನೆಗಳ ಕುರಿತ ಶಂಕೆಯೇ ಹೆಚ್ಚಿನದ್ದು. Irish Muslim Peace and Integration Council ಎಂಬ ನಡುಪಂಕ್ತಿ ಸಂಘಟನೆ ಹೊಸ ಮಂಡಳಿಗೆ ಬೆಂಬಲ ನೀಡಿದ್ದು, ಹಳೆಯ ನಾಯಕತ್ವದ ಮೂರು ದಶಕಗಳ ವಿಫಲತೆಯ ಅಂತ್ಯವೆಂದು ಈ ಮುಚ್ಚಳಿಕೆಯನ್ನು ಶ್ಲಾಘಿಸಿದೆ. ಹಲವು ಮಂದಿಗೆ ಮಸೀದಿ ಮುಚ್ಚಲ್ಪಟ್ಟಿರುವುದು ನೋವು ತಂದಿದ್ದು, ಕೆಲವು ಮಂದಿಯು ರಸ್ತೆಬದಿಯಲ್ಲೇ ಪ್ರಾರ್ಥನೆ ಮಾಡುತ್ತಿರುವ ದೃಶ್ಯಗಳು ಕಂಡುಬಂದಿವೆ. ಯಾವುದೇ ದೊಡ್ಡ ಪ್ರತಿಭಟನೆಗಳಿಲ್ಲ, ಆದರೆ ಮನಸ್ಸುಗಳಲ್ಲಿ ಒತ್ತಡವಿದೆ. ಈಗ ಫ್ರಾನ್ಸ್ ಕಡೆಗೆ ಹೋಗೋಣ. ಫ್ರಾನ್ಸ್ ಎರಡು ಸಾವಿರ ಹದಿನೈದರಿಂದ ಇಸ್ಲಾಮಿಕ್ ಉಗ್ರತೆ ಅನುಭವಿಸುತ್ತಿರುವ ರಾಷ್ಟ್ರ. ಬಟಾಕ್ಲಾನ್ ದಾಳಿ, ಚಾರ್ಲಿ ಹೆಬಿಡೋ ಕೊಲೆ ಮತ್ತು ಸ್ಯಾಮ್ಯುಯೆಲ್ ಪಾಟಿಯ ಅವರ ಘಾತಕ ಹತ್ಯೆಯಂತಹ ಘಟನೆಗಳ ನಂತರ ಅಧ್ಯಕ್ಷ ಎಮ್ಯಾನುಯೆಲ್ ಮ್ಯಾಕ್ರೋನ್ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಸೆಪರಟಿಸಿಯಂ ಲಾ ಜಾರಿಗೆ ತಂದರು.
ಇದರ ಅಡಿಯಲ್ಲಿ ಉಗ್ರ ಗುಂಪುಗಳನ್ನು ವಿಸರ್ಜನೆ ಮಾಡಲಾಗಿದೆ, ಮಸೀದಿಗಳು ಮತ್ತು ಇಸ್ಲಾಮಿಕ್ ಶಾಲೆಗಳು ಮುಚ್ಚಲಾಗಿದೆ ಹಾಗೂ ಮುಸ್ಲಿಂ ರಾಷ್ಟ್ರಗಳಿಂದ ಬರುವ ಹಣವನ್ನು ನಿರ್ಬಂಧಿಸಲಾಗಿದೆ. ಅಂತಾರಾಷ್ಟ್ರೀಯ ಹಣದ ಮೇಲೆ ಹೆಚ್ಚು ಅವಲಂಬಿತವಾಗಿದ್ದ ಮಸೀದಿಗಳಿಗೆ ಇದು ಬಹುದೊಡ್ಡ ಹೊಡೆತ. ಈ ಕಾನೂನುಗಳ ಉದ್ದೇಶ ಫ್ರಾನ್ಸ್ನ ಧರ್ಮನಿರಪೇಕ್ಷತೆ ಹಾಗೂ ಭದ್ರತೆಯನ್ನು ರಕ್ಷಿಸುವುದು ಎಂದು ಮ್ಯಾಕ್ರೋನ್ ಹೇಳಿದ್ದಾರೆ. ಆತನ ಪ್ರಕಾರ ಇದು ಇಸ್ಲಾಂ ವಿರುದ್ಧವಲ್ಲ, ಆದರೆ ತೀವ್ರವಾದ ಇಸ್ಲಾಮಿಕ್ ಭಿನ್ನತೆಯ ವಿರುದ್ಧ. ಆದರೆ ಮುಸ್ಲಿಂ ಸಮುದಾಯದಲ್ಲಿ ಈ ಕ್ರಮಗಳು ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಅಭ್ಯಾಸದ ಹಕ್ಕನ್ನು ಹಗ್ಗಕ್ಕೆ ಹಾಕಿವೆ ಎಂಬ ಅಭಿಪ್ರಾಯ ಇದೆ. ಜರ್ಮನಿಯಲ್ಲಿ ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಇಸ್ಲಾಮಿಕ್ ಸೆಂಟರ್ ಹಂಬರ್ಗ್ ಅನ್ನು ನಿಷೇಧಿಸಲಾಗಿದೆ. ಈ ಕೇಂದ್ರವನ್ನು ಇರಾನ್ನ ಉಗ್ರ ಸಂಸ್ಥೆಗಳ ಪ್ರಾತಿನಿಧ್ಯವೆಂದು ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಹಿಜ್ಬುಲ್ಲಾ ಸಂಘಟನೆಗೆ ಬೆಂಬಲವಿದೆ ಎಂಬ ಆರೋಪವಿತ್ತು. ಈ ನಿಷೇಧದ ಭಾಗವಾಗಿ ಎಂಟು ರಾಜ್ಯಗಳಲ್ಲಿ ದಾಳಿ, ಆಸ್ತಿಗಳ ಜಪ್ತಿ, ಮಸೀದಿಗಳ ಮುಚ್ಚುವಿಕೆ ನಡೆಯಿತು. ಜರ್ಮನಿಯ ಒಳಾಂಗಣ ಸಚಿವೆ ನ್ಯಾನ್ಸಿ ಫೆಸೆರ್ ಈ ಕ್ರಮವು ಶಾಂತ ಶಿಯಾ ಉಪಾಸಕರ ವಿರುದ್ಧವಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮುಸ್ಲಿಂ ಬ್ರದರ್ಹುಡ್ ನಿಷೇಧಗೊಂಡಿಲ್ಲದಿದ್ದರೂ ಮುಂದಿನ ಹಂತದಲ್ಲಿ ಆಲೋಚನೆ ನಡೆಯುತ್ತಿದೆ. ಸ್ವೀಡನ್ ಕೂಡ ತೀವ್ರವಾದ ಕ್ರಮಕ್ಕೆ ಮುಂದಾಗಿದೆ. ಎರಡು ಸಾವಿರ ಹದಿನೇಳರ ಸ್ಟಾಕ್ಹೋಮ್ ದಾಳಿ ಮತ್ತು ಐಸ್ ಐಸ್ನ ಪುನಃಪ್ರವೇಶದ ಬೆನ್ನಲ್ಲೇ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಹೊಸ ಉಗ್ರ ನಿಷೇಧ ಕಾನೂನು ಜಾರಿಗೆ ಬಂತು. ಇದರಡಿ ಉಗ್ರ ಸಂಘಟನೆಗಳನ್ನು ಬೆಂಬಲಿಸುವುದು ಕ್ರಿಮಿನಲ್. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇಂಟೆಲಿಜೆನ್ಸ್ ಸಂಪರ್ಕ ಹೊಂದಿದ್ದ ಇರಾನಿಯನ್ ಮೌಲವಿಯೊಬ್ಬರನ್ನು ಹದೆಯಲ್ಲಿಯೇ ಗಡೀಪಾರು ಮಾಡಲಾಗಿದೆ. ಇತ್ತೀಚೆಗೆ ಸರ್ಕಾರಿ ಸಹಾಯಧನ ಪಡೆಯುವ ಯಾವುದೇ ಧಾರ್ಮಿಕ ಸಂಸ್ಥೆಗೊಂದು ಪ್ರಜಾಪ್ರಭುತ್ವ ಮಾನದಂಡ ಅನಿವಾರ್ಯವಾಗಿದೆ. ಅಮೆರಿಕ ಈ ಎಲ್ಲಾ ಕ್ರಮಗಳ ಹಿಂದೆ ಇದೆ, ನೇರವಾಗಿ ಅಲ್ಲ. ಪ್ರತಿ ಯುರೋಪಿಯನ್ ದೇಶವು ತನ್ನ ದೇಶೀಯ ಭದ್ರತಾ ಸವಾಲುಗಳ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಂಡಿದೆ. ಜರ್ಮನಿಯಲ್ಲಿ ಜುಲೈ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಇಸ್ಲಾಮಿಕ್ ಸೆಂಟರ್ ಹಂಬರ್ಗ್ ಅನ್ನು ನಿಷೇಧಿಸಲಾಗಿದೆ. ಈ ಕೇಂದ್ರವನ್ನು ಇರಾನ್ನ ಉಗ್ರ ಸಂಸ್ಥೆಗಳ ಪ್ರಾತಿನಿಧ್ಯವೆಂದು ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಹಿಜ್ಬುಲ್ಲಾ ಸಂಘಟನೆಗೆ ಬೆಂಬಲವಿದೆ ಎಂಬ ಆರೋಪವಿತ್ತು. ಈ ನಿಷೇಧದ ಭಾಗವಾಗಿ ಎಂಟು ರಾಜ್ಯಗಳಲ್ಲಿ ದಾಳಿ, ಆಸ್ತಿಗಳ ಜಪ್ತಿ, ಮಸೀದಿಗಳ ಮುಚ್ಚುವಿಕೆ ನಡೆಯಿತು. ಜರ್ಮನಿಯ ಒಳಾಂಗಣ ಸಚಿವೆ ನ್ಯಾನ್ಸಿ ಫೆಸೆರ್ ಈ ಕ್ರಮವು ಶಾಂತ ಶಿಯಾ ಉಪಾಸಕರ ವಿರುದ್ಧವಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮುಸ್ಲಿಂ ಬ್ರದರ್ಹುಡ್ ನಿಷೇಧಗೊಂಡಿಲ್ಲದಿದ್ದರೂ ಮುಂದಿನ ಹಂತದಲ್ಲಿ ಆಲೋಚನೆ ನಡೆಯುತ್ತಿದೆ. ಸ್ವೀಡನ್ ಕೂಡ ತೀವ್ರವಾದ ಕ್ರಮಕ್ಕೆ ಮುಂದಾಗಿದೆ. ಎರಡು ಸಾವಿರ ಹದಿನೇಳರ ಸ್ಟಾಕ್ಹೋಮ್ ದಾಳಿ ಮತ್ತು ಐಸ್ ಐಸ್ನ ಪುನಃಪ್ರವೇಶದ ಬೆನ್ನಲ್ಲೇ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಹೊಸ ಉಗ್ರ ನಿಷೇಧ ಕಾನೂನು ಜಾರಿಗೆ ಬಂತು. ಇದರಡಿ ಉಗ್ರ ಸಂಘಟನೆಗಳನ್ನು ಬೆಂಬಲಿಸುವುದು ಕ್ರಿಮಿನಲ್. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇಂಟೆಲಿಜೆನ್ಸ್ ಸಂಪರ್ಕ ಹೊಂದಿದ್ದ ಇರಾನಿಯನ್ ಮೌಲವಿಯೊಬ್ಬರನ್ನು ಹದೆಯಲ್ಲಿಯೇ ಗಡೀಪಾರು ಮಾಡಲಾಗಿದೆ. ಇತ್ತೀಚೆಗೆ ಸರ್ಕಾರಿ ಸಹಾಯಧನ ಪಡೆಯುವ ಯಾವುದೇ ಧಾರ್ಮಿಕ ಸಂಸ್ಥೆಗೊಂದು ಪ್ರಜಾಪ್ರಭುತ್ವ ಮಾನದಂಡ ಅನಿವಾರ್ಯವಾಗಿದೆ.
ಅಮೆರಿಕ ಈ ಎಲ್ಲ ಕ್ರಮಗಳ ಹಿಂದೆ ಇದೆಯೇ? ನೇರವಾಗಿ ಅಲ್ಲ. ಪ್ರತಿ ಯುರೋಪಿಯನ್ ದೇಶವು ತನ್ನ ದೇಶೀಯ ಭದ್ರತಾ ಸವಾಲುಗಳ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಂಡಿದೆ. ಅಮೆರಿಕನೆಂದರೆ ತಪ್ಪಿತಸ್ಥ ಎನ್ನುವುದಿಲ್ಲ. ಅಮೆರಿಕ ಈ ದೇಶಗಳಿಗೆ ಚೌಕಟ್ಟಿನ ಮಟ್ಟದಲ್ಲಿ ಬೆಂಬಲ ನೀಡಿದರೂ ತೀರ್ಮಾನಗಳು ಸ್ವತಂತ್ರವಾಗಿಯೇ ಆಗಿವೆ. ಕೊನೆಗೆ ಈ ಕ್ರಮಗಳ ಜೊತೆಗೆ ಯುರೋಪ್ನ ದೇಶಗಳು ತೀವ್ರವಾದ ತೀವ್ರವಾದವನ್ನು ತಡೆಗಟ್ಟಲು ಪ್ರಿವೆಂಟ್, ಪ್ರೊಟೆಕ್ಟ್, ಪರ್ಸ್ಯೂ, ರೆಸ್ಪಾಂಡ್ ಎಂಬ ನಾಲ್ಕು ಸ್ತಂಭಗಳ ತತ್ವದಲ್ಲಿ ಕಾರ್ಯಾಚರಿಸುತ್ತಿವೆ. ಸಮುದಾಯದೊಂದಿಗೆ ಸಂವಾದ, ಆನ್ಲೈನ್ ತೀವ್ರವಾದಿ ವಿಷಯಗಳ ನಿಷ್ಕರ್ಷಣೆ, ಜೈಲಿನ ದಾರಿದೀಪ ಕಾರ್ಯಕ್ರಮ ಮತ್ತು ಸಮತೋಲನದ ಸಂದೇಶಗಳ ರಚನೆ. ಸಾರಾಂಶವಾಗಿ ಹೇಳಬೇಕಾದರೆ, ಐರ್ಲೆಂಡ್ನ ಮಸೀದಿ ಮುಚ್ಚುವಿಕೆಯಿಂದ ಫ್ರಾನ್ಸ್ನ ಕಠಿಣ ಕಾನೂನುಗಳು, ಜರ್ಮನಿಯ ನಿಷೇಧಗಳು ಮತ್ತು ಸ್ವೀಡನ್ನ ಗಡೀಪಾರು ಕ್ರಮಗಳವರೆಗೆ ಯುರೋಪ್ ಇಸ್ಲಾಮಿಕ್ ತೀವ್ರವಾದದ ವಿರುದ್ಧ ಬಲಿಷ್ಠ ಕ್ರಮಗಳತ್ತ ಸಾಗುತ್ತಿದೆ. ಆದರೆ ಈ ಮಾರ್ಗದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಮುದಾಯದ ಒಕ್ಕೂಟವನ್ನು ಕಾಪಾಡುವುದು ಅವಶ್ಯಕ. ಭದ್ರತೆ ಮತ್ತು ಸ್ವಾತಂತ್ರ್ಯ ನಡುವಿನ ಸಮತೋಲನವೇ ಇಂದಿನ ಯುರೋಪಿನ ಅಸಲಿ ಸವಾಲು.